ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತೆ ಭವತೆ ಭಾರತೆ ಅದ್ಭುತ ನಮ್ಮ ಧರ್ಮಸ್ಯ ತದತ್ಮದಂ ಚತುರ್ಸುತ ಧರ್ಮ ಸಂಸ್ಥಾಪ ಅರ್ಥಾನಯ ಶಂಭೋ ವಿಗೆ ವಿಗೆ. ಇದೇನಪ್ಪ ಖಳನಾಯಕನ ಬಾಲೆ ಕೃಷ್ಣನ ಶೋಕ ಬರ್ತದೆ ಅಂತೇಳಿ ಶಾಕ್ ಆಗಿರ್ಬೇಕಲ್ಲ, ಶಾಕ್ ಆಗಿರ್ಲೇಬೇಕು. ಈ ಕಲಿಯುಗದಲ್ಲಿ ನಮ್ಮಂತ ಖಳನಾಯಕನ ಮಟ್ಟ ಹಾಕಲಿಕ್ಕೆ ಆ ದೇವರು ಹುಟ್ಟಿ ಬರ್ತಾನಂತೆ. ಆದ್ರೆ ಇದು ಕಲಿಯುಗ. ರಾಮನ ಬಾಲನ ಖಳನಾಯಕ 10 ತಲೆ ರಾವಣ, ಮಹಾಭಾರತ ಖಳನಾಯಕ ದುರ್ಯೋಧನ, ಕುರುಕ್ಷೇತ್ರ ಖಳನಾಯಕ ಶತಮಾನದಲ್ಲಿ ಜನಿಸಿರುವ ಆ ಶಕುನಿಯ ಕುಲದಲ್ಲಿ ಆ ಶಕುನಿ. ಇಂಥ ಖಳನಾಯಕರ ವಂಶ ಇರುವಾಗ ಆ ದೇವರು ಹುಟ್ಟೋದಂದ್ರೇನು, ನಮ್ಮಂತರನೇ ಮಟ್ಟ ಹಾಕೋದಂದ್ರೇನು? ಸಾಧ್ಯನಾ? ಸಾಧ್ಯನಾ? ತಲೆ ಇರುವರು ಕಲಿಗ, ತಲೆ ಹೊಡೆಯರ ಕಲಿಗ. ಇಂಥ ಕಲಿಯುಗದಲ್ಲಿ ಆ ದೇವರು ಹುಟ್ಟೋದಂದ್ರೇನು, ನಮ್ಮಂತರನ್ನೇ ಮಟ್ಟ ಹಾಕೋದಂದ್ರೇನು? ಅದು ಸಾಧ್ಯನಾ? ನೋ. ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟವನು. ಈ ನರ ವ್ಯಾಘ್ರದ ನರ ಹಂತಕ ನಂಜೇಗೌಡ. ನಾನೇ ಈ ರೈತನ ರಾಜ್ಯದಲ್ಲಿ ರೌಡಿಗಳಿಗೆ ರಾಜ. ಅರಣ್ಯದ ಹಕ್ಕಿಗಳನ್ನು ಶೀಲ ಗುಜ್ಜಿ ತಿನ್ನುವುದು ಈ ನಂಜೇಗೌಡನ ಮಜ. ಈ ಊರಲ್ಲಿ ನನಗೆ ಯಾವನಾದರೂ ಎದುರು ಉತ್ತರ ಕೊಟ್ರೆ ನಾನಾಗವೇ ಅವರ ಪ್ರಾಣ ತೆಗೆಯುವ ಯಮ ರಾಜ. ಲೇ ಧರ್ಮಘಟ್ಟ ಧರ್ಮ್ಯ ಈ ಊರಲ್ಲಿ ದೊಡ್ಡ ರೈತನಾಗಿ ಮೇಗಲೆ ಹೊತ್ತು ಯೋಗಿ ಆಗುತ್ತಾನೆಂದ್ರೆ ನಿನ್ನ ತಮ್ಮ ನನ್ನ ಬಲದ ಗಂಡನೊಂದಿಗೆ ಭಾಗಿಯಾಗಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನನ್ನು ಸೋಲಿಸಿ ನೀನು ಜಯ ಸಾಧಿಸಿದ್ರೆ ನಾನು ಸುಮ್ಮನೆ ಅಂತ ತಿಳಿದುಕೊಂಡದ. ಇದೇ ಶೇಡಿಗಾಗಿ ಸೌಂದರ್ಯದ ಸಾಗರದಲ್ಲಿ ರಚಿಸಿರುವ ಆ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ರಾಣಿಯಾಗಿ ಮಾಡಿಕೊಂಡು ನಾನು ಈ ಊರಲ್ಲಿ ಮಹಾರಾಜನಾಗಿ ಮೆರೆದರೆ ನಾ ಪೇರು ನರ ಹಂತಕ ನಂಜೇಗೌಡನೇ ತಾನು ಈ ಊರು ఎవరు ఎన్న ఎదురు ఆపుండ్రా ఉందా? లేదు లేదు. ఎవరు ఆ కుటుంబ సర్వనాశ మల్పరు నా చూడు ఎన్న గురినే ఆ సురుగా. లే మಗಳ ಶೆಟ್ಟಿ,
ಏನೋ ನಮ್ಮ ದನಿಯರ ಭಾಳ ಸಿಟ್ಟಿನಾಗಿದ್ದಂಗೆ ಕಾಣಕತ್ತಾರ. ಯಾವನ್ ಮಣಿ ಮುರಿತಾರೋ ಏನೋ, ಆ ದೇವ್ರಿಗೆ ಗೊತ್ತು. ಯಾಕ್ರಿ ದನಿಯರ ಸಿಟ್ಟಿನ ಅವಸ್ಥೆಗೆ ಸಿಕ್ಕಂಗ ಯಾರನ್ನ ಬೈಯಾಕತ್ತೀರಲ್ರಿ?
ಬೇರೆ ಯಾರಲ್ಲ ಶೆಟ್ಟಿ, ನನಗೆ ಅವಮಾನ ಮಾಡಿದ ಓ ಧರ್ಮನ ತಮ್ಮನನು.
ಅಲ್ರಿ ಅಪ್ಪರ, ಅವ್ರೇನಂತ ತಪ್ಪು ಕೆಲಸ ಮಾಡ್ಯಾರಂತ ಬೇಕತ್ತೀರಿ ಅಪ್ಪರ?
ತಪ್ಪು ಮಾಡಿದ ಶೆಟ್ಟಿ, ತಪ್ಪು ಮಾಡಿದರೆ ಪ್ರತಿ ವರ್ಷ ನಮ್ಮೂರು ಹಟ್ಟಿ ಲಕ್ಕಮ್ಮ ದುರ್ಗಮ್ಮ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನನ್ನ ಬಲದ ಗಂಟ ನನ್ನ ಸೋಲಿಸಿ ತಪ್ಪು ಮಾಡಿದರೆ ಆ ಪಡಕೊಳ್ಳಿ
ಮಾಡಿದ್ರ ಅವ್ರನ್ನೊಂದು ಗತಿ ಕಾಣಿಸ್ಲೇಬೇಕು.
ಎಂದು ಎಂದು ಅದ ಶೇಡಿಗಾಗಿ ಅವನ ಬಾಳೆ ತೋಟವನ್ನು ಹಾಳು ಮಾಡಲು ನನ್ನ ಬಲದ ಗಂಟ ಮಾರುಗಡೆಯನ್ನು ಕಳಿಸಿರುವೆ.
ಅಷ್ಟು ಮಾಡ್ರಿ ಅಪ್ಪ ಸಾವುಕಾರ. ಆ ಮಕ್ಕಳ ಅನ್ನ ತಿಂದು ಬದುಕಬಾರ್ದ್ರಿ, ಬರೇ ಮಣ್ಣು ತಿಂದ ಬದುಕ್ಬೇಕ್ರಿ ಅಪ್ಪ, ಮಣ್ಣ.
ಅಣ್ಣ, ನಾನ್ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಡು ಬರೋದಕ್ಕೆ ನಂಗ್ ಸ್ವಲ್ಪ ಹಣ ಬೇಕಾಗಿತ್ತು.
150 ಎಕರೆ ಆಸ್ತಿಗೆ ನೀವೇ ಹೊಡೆತಾಗಿರುವಾಗ ಅದಕ್ಕೇಕೆ ಸಂಕೋಚ ಸುಪರ್ಣ? ತೆಗೆದುಕೋ ಈ 10,000 ಹಣವನ್ನು.
ಅಣ್ಣ, ನಾ ಏನು ಹೋಗ್ಬರ್ಲಾ?
ಹಾ.
ಆಯ್ತು ಸುಬ್ಬಣ್ಣ, ಹೋಗಿ ಬಾ.
ಅಲ್ರಿ ಸಾವ್ಕಾರ, ನಿಮ್ಮ ಹೆಸರಲ್ಲಿ ಆಸ್ತಿ ಇರೋದು ಬಿಟ್ಟು ಆ ಸುವರ್ಣವನ್ನ ಹೆಸರಲ್ಲಿ ಆಸ್ತಿ ಯಾಕೈತ್ರಿ ಅಪ್ಪ ಅನ್ನಕತ್ತೀನಿ.
ನೋಡು ಕಿರ್ಸಟಿ, ನಾನು ಕೆಟ್ಟವನಾಗ್ತೇನೆ ಅದು ತುಳಿದು ನನ್ನ ತಂದೆ ನನ್ನ ತಂಗಿ ಹೆಸರಲ್ಲಿ ಆಸ್ತಿ ಬರೆದು ಬಿಟ್ಟ, ಸತ್ತು ಹೋದ.
ಓಹೋ, ಹಿಂಗೈತೇನ್ರಿ ಅದ್ರ ಹಕ್ಕಿಕತ್. ಏನ್ ಗೊತ್ತ ಬಿಡ್ರಿ ಅಪ್ಪ, ನಾನು ಸಣ್ಣವದೀನಿ.
ಧಣಿ, ನೀವು ಹೇಳಿದಂತೆ ಆ ಬಡ ಭಿಕಾರಿ ಧರ್ಮರಾಜನ ಬಾಳೆ ತೋಟವನ್ನು ನಾನು ಬಂದಿದ್ದೇನೆ.
ಬಾಸ್, ಮೆಚ್ಚಿದರೆ ಮಾರಗುಡಿ ಈ ನಿನ್ನ ಸೂರದಾಣಿಕೆ. ಇನ್ನು ಮುಂದೆ ಆರಿಸಬೇಕು ಈ ಹಟ್ಟಲ್ಲಿ ಒಬ್ಬೊಬ್ಬ ರುಂಡ.
ಓಕೆ ಬಾಸ್, ಓಕೆ. ರುಂಡಗರಿ ಪೂರ್ಣ ಹೊರೆಯಾಗಿ ನಮ್ಮ ವೈರಿಗಳ ರುಂಡವನ್ನು ಈ ಭೂಮಂಡಲದಲ್ಲಿ ತೋರಿಸಿದ್ದಾರೆ. ನನ್ನ ಹೆಸರು ಅಂಡರ್ ಡಾನ್ ಅಲ್ಲ.
ಚೆಂಡ ತೆಗೆದ ಅಷ್ಟ ಯಾಕ್ರಿ ಅಪ್ಪ, ಮಕ್ಕಳ ಚಪಾತಿ ಇಟ್ಟು ಲಟ್ಟಿಸ್ದಂಗ ಲಟ್ಟಿಸಿ ಬಿಡುವನ್ರಿ. ಅಂದ್ರ ನಾವು ಮಾಡಿದ್ದ ಮಜಾ, ಕೊಟ್ಟಿದ್ದ ಸಜಾ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಇವನ ಧೈರ್ಯ ನೋಡಿ ನನಗೆ ತುಂಬಾ ಖುಷಿ ಆಯ್ತು. ಆ ಗಂಡು ಮಟ್ಟ ನಾಡಿ ಹುಟ್ಟಿರುವ ಗಂಡು ಹುಲಿ ಆ ಕಿತ್ತೂರು ರಾಯಣ ನೋಡಿದಾಗಾಯ್ತು. ಅಂತ ಗುಂಡಿಗಿರ್ಬೇಕು ಈ ಗಂಡಿಗೆ. ಅದಕ್ಕೆ ಈ ಕೋಟೆ ಒಳಗೆ ಬಂದಿದ್ದಾನೆ ಈ ಗುಂಡಿ.
ಬಾ ಗಜೇಂದ್ರ ಬಾ.
ಬಾ ಗಜೇಂದ್ರ ಬಾ. ಮತ್ತೇನು ಸಂತೆ ಮಾಡಿ ಹೊಂಚ ಹಾಕೋಕೆ ಬಂದಿಲ್ಲ ಬಂದಿಲ್ಲ.
ಛೇ, ಹಾಗೇನಿಲ್ಲ ಗೌಡ್ರಿ, ನಿಮ್ಮ ಆಳ ಮಕ್ಕಳು ನಮ್ಮ ಬಾಳೆಯ ತೋಟವನ್ನು ಹಾಳು ಮಾಡಿ ಬಂದಿದ್ದಾರೆ. ಅದಕ್ಕೆ ಪರಿಹಾರ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಗೌಡ್ರಿ.
ಪರಿಹಾರ ನಿಮ್ಮಂತ ಬಡ ಭಿಕಾರಿಗಳಿಗೆ ಈ ಸಾಹುಕಾರ ಕೊಡಲ್ಲ ಪರಿಹಾರ.
ಗೌಡ,
ನೀನು ಸತ್ಯ ಮಲೆ ಮಗನು, ನನಗೆ ಸರ್ಕಾರ ಕೊಡ್ತಲೇ ಮಗನು.
ಸರ್ಕಾರ, ಇಡೀ ಸರ್ಕಾರವನ್ನು ನಡೆಸುವ ಸರ್ದಾರನನ್ನು ನಿನ್ನ ಕಪಿಮುಷ್ಟಿಯಲ್ಲಿ ಹಿಡಿದುಕೊಂಡಿರುವಾಗ ನಮ್ಮಂತ ರೈತರಿಗೆ ಸೇರಬೇಕಾದ ಪರಿಹಾರವನ್ನು ನೀನೊಬ್ಬನೇ ಹೆಚ್ಚಾಗಿಕೊಂಡು ಬರುತ್ತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕಲ್ಲ ಸರ್ಕಾರದಿಂದ ಪರಿಹಾರ? ಸುಮ್ಮನೆ ನನ್ನ ಪರಿಹಾರವನ್ನು ಕೊಟ್ಟರೆ, ಇಲ್ಲದಿದ್ದರೆ ಮುಂದೆ ನೋಡಿಕೋ ನಿನ್ನ ಜೀವನದ ಗತಿ.
ಜೀವನದ ಗತಿ ಗಜೇಂದ್ರ, ಜೀವನದ ಮೇಲೆ ಆಸೆ ಇಟ್ಟುಕೊಂಡು ದೇಶ ಜೀವನ ಸಾಗಿಸುವ ಸಾಹುಕಾರ ಮಾಡಲ್ಲ. ನಿನ್ನ ಬಾಳಿ ತೋಟವನ್ನು ಕತ್ತರಿಸಂತೆ ನನ್ನನ್ನು ಕತ್ತರಿಸುವ ಖಳನಾಯಕ ಆರೋಗಲೇ ಮಗನು. ಜೋಡೆತ್ತಿನ ಗಾಡಿ ಸ್ಪರ್ಧದಲ್ಲಿ ನಮ್ಮನ್ನು ಸೋಲಿಸಿ ನೀ ಜಯ ಸಾಧಿಸಿದ್ರೆ ನಾನು ಸುಮ್ಮನೆ ತೆಗೆದುಕೊಂಡಿದ್ದು ಮಾಡಿ ನಿನ್ನನ್ನು ಆ ಬಂದೂಕಿನಿಂದ ಸುಟ್ಟಾಕ್ಬಿಡುವ ನಿನ್ನ ನಾನು.
ನನಗೆ ಎಚ್ಚರ ಹೇಳುವ,
ನಮಗೆ ಎಚ್ಚರ ಹೇಳುವ ಹುಚ್ಚ ಸೂಳೆ ಮಕ್ಕಳಿರ,
ನೀನೊಬ್ಬ ದೊಡ್ಡ ಸೌಕರ.
ನೀನೊಬ್ಬ ದೊಡ್ಡ ಸಾಹುಕಾರನೆಂದು ತಿಳಿದು ನಮಗೆ ಸ್ವಾರ್ಥ ಸ್ವಲಾಭಕ್ಕೆ ಹೋಗುವ ಜಾತಿ ನನ್ನದಲ್ಲ. ನಿಮ್ಮಂತ ಪಂಡ ಶ್ರೀಮಂತರ ವೃತ್ತಕ್ಕೆ ಕತ್ತರಿಸುವ ಪಂಡ ಹುಲಿ ನಾನು.
ಯಾಚರಲೇ ಮಕ್ಕಳ,
ಸುಮ್ಮನೆ ನನ್ನ ಪರಿಹಾರ ಹಣವನ್ನು ಕೊಡಬೇಕು ಒಂದು, ಇಲ್ಲ ನಿಮ್ಮ ಹಣ ಬೀಳಬೇಕು ಒಂದು.
ಯಾಚರ
ನಮಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ ಅಂತ ಎಚ್ಚರ ತಪ್ಪಿ ಮಾತನಾಡಿದರೆ ನನ್ನ ಮುಚ್ಚಿನಿಂದ ನಿನ್ನನ್ನು ಕೊಚ್ಚಿ ಹಾಕಬೇಕಾಗುತ್ತದೆ. ನೀನು ಎಚ್ಚರ ಮಗನೇ.
ಲೇ, ನೀನೊಬ್ಬ ದೊಡ್ಡ ಸಾಹುಕಾರ ಕೈಯಲ್ಲಿ ಸರ್ದಾರನೆಂದು ನನಗೆ ಸವಾಲು ಹಾಕಿದರೆ ಏ ಪಂಡ ಹುಲಿಯ ಕೈಯಲ್ಲಿ ಎಂಟಗೊಂಡು ಹಾರುವುದು ಖಂಡಿತ ಮಗನೇ.
ಪುಂಡವಲಿ ಪುಂಡವಲಿ ಎಂದು ಪುಂಡವಲಿ.
ಉಂಡ ಎಂದು
ಪುಂಡ ಹುಲಿ ಎಂದು ಗಂಡುಗಳನ್ನು ತೋರಿಸಿದರೆ ನಾವೇನು ಷಂಡನಂತೆ ಹೆದರಿ ಓಡೋರಲ್ಲ. ಬಂಡ ಬಡ್ಡಿ ಮಗನೇ, ನಿನ್ನ ಎದೆ ಗುಂಡಿಗೆ ಗುಂಡು ಹಾಕುವ ಗಂಡುಗಳೇ ನನ್ನ ಮಗನ.
ಈ ನನ್ನ ಗುಂಡಿನ ಹೇಟಿಗೆ ಹೆದರುವ ಗಂಡು ನಾನಲ್ಲೇ, ನಿಮ್ಮನ್ನು ಕತ್ತರಿಸುವ ಪಂಡ ಹುಲಿ ನಾನು.
ಈ ರೈತನ ರಾಜ್ಯದಲ್ಲಿ ಸುಮ್ಮನೆ ಪರಿಹಾರ ಕೊಟ್ಟು ಪಾರಾಗು.
ಸುಮ್ಮನೆ ನನ್ನ ಪರಿಹಾರ ಹಣವನ್ನು ಕೊಟ್ಟು ಎಲ್ಲಿಂದ ಪಾರಾಗು, ಪಾರಾಗು.
ಏ ತಮ್ಮ ಗಜೇಂದ್ರಪ್ಪ, ಕಂಡ ಕಂಡರಿ ಪರಿಹಾರ ಕೊಡಕೇನ ಇದೇ ನಮ್ಮ ಕರಿಗ್ಯಾರ ನೀಲಪ್ಪ ನೀನು ಸೊಸೈಟಿ ಮಾಡ್ಯಾನಪ್ಪ. ನೋಡು, ಪಕ್ಕ ನಮ್ಮ ಗೌಡ್ರ ಮನೆ ಐತಪ್ಪ, ಸ್ವಲ್ಪ ಹತ್ರದಿಂದ ಮಾತಾಡ್ಲಿ ತಮ್ಮ.
ನಿಲ್ಲನ. ನಮಗೆ ಎಚ್ಚರಿಕೆ ಮಾತು.
ನಮಗೆ ಎಚ್ಚರಿಕೆ ಮಾತು ಹೇಳ್ತಿರೋನು ಹುಚ್ಚು ಸೂಳೆ ಮಕ್ಕಳೇ. ಸುಮ್ಮನೆ ನನ್ನ ಗಜೇಂದ್ರ ಪರಿಹಾರ ಕೊಟ್ಟು ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಈ ಕಚ್ಚಿ ಹಾಕಿಬಿಡುವೆ ನಿಮ್ಮನ್ನ.
ಏ ಸಕ್ಕಿನ ಕೊನ್ನಿ,
ಏ ಸೊಕ್ಕಿನ ಕೊನಿ, ನಮ್ಮ ದನಿಯ ಕೋಟೆಗೆ ಬಂದು ನಮಗೆ ಸರ್ಪದಂತೆ ಸಜ್ಜಾಗಿ ನಿಂತಿರುವ ನಮ್ಮ ದನಿಯದರನ್ನು ನಿಂತು ಮಾತನಾಡಿದರೆ ಕೊಚ್ಚಿ ಹಾಕಬೇಕಾದ ಈ ನನ್ನ ಲಾಂಗಿನಿಂದ.
ಏ ಲುಚ್ಚ,
ಲೇ ಲುಚ್ಚ, 10 ವರ್ಷಗಳ ಹಿಂದೆ ಈ ಗೌಡ ನನ್ನ ಹೆತ್ತ ತಂದೆ ತಾಯಿಯ ಕತ್ತಿಗೆಯನ್ನು ಚೂರಿ ಹಾಕಿಸಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ ಶೆಡ್ಗೆ ಹಾಕಿ ಎಂದು ಸಟ್ಟು ಹೊಡೆದು ನಿಮ್ಮೆಲ್ಲರ ಶಿರ ಕತ್ತರಿಸಲು ಬಂದ್ರು ನಿಮ್ಮನ್ನ ಮರಿ ನಾನು.
ನಿಮ್ಮನ ಮರಿ ಅಂದರೆ ಸತ್ತು ಹೋದ ಸಂಜೀವಪ್ಪನ ಸಿಂಹದ ಮರಿಯೆಂದು ಸಮರ ಸಾಧಿಸಿ ಶೇಡು ತೀಸಿಕೊಳ್ಳಲು ಬಂದರೆ ನಾನು ಕಾಡಿನ ಖಡ್ಗ ಮುರುಗವಾಗಿ ನಿನ್ನ ಹೊಟ್ಟೆಯನ್ನು ಹರಿದೋಗುವೆ ನನ್ನ ಭದ್ರ ಕೋಟೆ.
ಏ ತಮ್ಮ ರಣವಿಕ್ರಮ, ಅಂದ್ ಕಳ್ಕೊಂಡ ಆಸ್ತಿಯಿಂದ ಸಿಗಕ್ ಸಾಧ್ಯನೇ ಇಲ್ಲ ಲೇ ಅಪ್ಪ. ಸುಮಾರು ನಡೀಲಿ ಬಿಡು ಆ ಕಡೆಗೆ.
ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತೇನೆ ಮಕ್ಕಳಿರ ನಮ್ಮ ಕೈಯಲ್ಲಿ. ಸುಮ್ಮನೆ ರಣ ವಿಕ್ರಮ ಜಮೀನಿ ಕೊಟ್ಟು ನಮ್ಮ ಪರಿಹಾರವನ್ನು ಕೊಡಲೆ ಕೊಟ್ಟು ಬಿಡಿ.
ಪರಿಹಾರ ಕಂಡ ಕಂಡವರಿಗೆ ಪರಿಹಾರ ಕೊಡೋದಕ್ಕೆ ನಾನೇನು ದಾನಶೂರ ಕರ್ಣನಲ್ಲೇ? ನಿಮ್ಮಿಬ್ಬರ ಪ್ರಾಣ ತೆಗೆಯುವ ಯಮರಾಜ ನಾನು.
ಲೇ ನಂಜೇಗೌಡ, ಯಮರಾಜನಿಂದ ಅಟ್ಟಾಸಂಜೆ ಮೆರೆಯುವ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿಸಿಡಲು ಬಂದಿರುವ ಪುಂಡ ಹುಲಿ ನಾನು.
ಪುಂಡ ಹುಲಿ, ನಿಮ್ಮಂತ ಪುಂಡ ಹುಲಿಗಳಿಗೆ ನಮ್ಮ ದನಿಯನ್ನು ಮೆಟ್ಟಿಸಿಳ್ಳಲು ಬಂದರೆ ಇದೇ ನನ್ನ ಲಾಗಿನಿಂದ ನಿಮ್ಮ ಕೆಟ್ಟ ಶರೀರವನ್ನು ಮೆಟ್ಟಿಸಿಳುವೆ. ನೀನು ಎಚ್ಚರ ಮಗನೇ.
ನಮಗೆ ಎಚ್ಚರ ಸೂಳ ಮಕ್ಕಳಿಲ್ಲ. ನಮ್ಮನ್ನು ಮೆಟ್ಟಿಸಲು ಬಂದರೆ ಈ ಕೆಟ್ಟವನು ತಿನ್ನೋದು ಹಸಿರು ಹುಲ್ಲಲ್ಲ, ನಿಮ್ಮಂತ ಕೆಟ್ಟ ಶ್ರೀಮಂತರ ಹಸಿ ಮಾಂಸವನ್ನು ತಿನ್ನೋದು ನೆನಪಿನಲ್ಲಿಟ್ಟುಕೊಳ್ಳಲಿ.
ಪಡಬೇಕಾದ್ರೆ ಮಕ್ಕಳೇ, ಮರ್ಯಾದೆಯಿಂದ ಇಲ್ಲಿಂದ ಹೋದ ಹೋದ್ರೆ ಸರಿಲೇ ಮಗನ, ಇಲ್ಲದಾದ್ರೆ ನಿಮ್ಮಿಬ್ಬರ ಕೆಟ್ಟ ಸರಿಯವರನ್ನು ಸುಟ್ಟಾಗಿ ಬಿಡಲೇ ಮಗನ ರಣವಿಕ್ರಮ.
ಸೊತ್ತು ಹಾಕುವುದಕ್ಕಿಂತ ಮುಂಚೆ ಮಟ್ಟಿ ನಡಲೇ ಗೌಡ ಈ ಗಂಡು ಹುಲಿಯನ್ನು. ಇದೇ ರಂಗಿನಿಂದ ನಿನ್ನ ರುಂಡವನ್ನು ಕೊಚ್ಚಿ ಹಾಕದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮನೇ ಅಲ್ಲ.
ಲೇ ವಿಕ್ರಮ, ಕೊಚ್ಚಿ ಹಾಕ್ತೀನೆಂದು ಮಚ್ಚು ತೋರಿಸಿದ್ರೆ ಮುತ್ತು ತೋರಿಸುವ ಗಂಡಿನ ಗಂಡು ಹೆಣ್ಣು ಯಾರು ಹುಟ್ಟಿಲ್ಲ ಈ ಭೂಮಂಡಲದಲ್ಲಿ. ಒಂದು ವೇಳೆ ಹುಟ್ಟಿದ್ದಾದರೆ ಅವರ ರುಂಡವನ್ನು ಕತ್ತರಿಸಿ ಚಂಡನ ಹೂವಿನ ಸರಮಾಲೆ ಮಾಡಿ ಹಾಕಿಕೊಳ್ಳಬಲ್ಲ ಈ ಸೌಕರ್ಯ.
ಲೇ ಸೊಕ್ಕಿನ ಸೂಳೆ ಮಗನ ಸಾಹುಕಾರ, ರುಂಡ ಕತ್ತರಿಸುವ ನಿಮ್ಮಂತ ಗೂಂಡಗಳಿಗೆ ರೊಚ್ಚಿಗೆದ್ದು ನಿಂತರೆ ನಿಮ್ಮಂತ ಗೂಂಡಗಳ ಗುಂಪನ್ನೇ ನುಂಗಿ ನೀರು ಕುಡಿದು ಬಿಟ್ಟಿತ್ತು ಈ ರಾಜಾಹುಲಿ.
ರಾಜಾವಲಿ ಎಂದು ರೊಚ್ಚಿ ಗೆದ್ದು ನಮ್ಮ ದನಿಯವರು ನಿಂತು ಮಾತನಾಡಿದರೆ ಎತ್ತಬೇಕಾಗುತ್ತದೆ ಈ ನನ್ನ ಲಾಂಗನ್ನು.
ಲೇ, ತುತ್ತು ಕೋಳಿಗೆ ಗತಿ ಇಲ್ಲದ ಈ ಮಂದಿರ ಮನೆ ಕಾಯುವ ನಾಯಿ ನೀನು ಲಾಂಗಿ ಎತ್ತಿದರೆ ಏನಾಯ್ತನ ಕೊಡ್ಲಿ? ನಿಮ್ಮ ಕೊರಳಿಗೆ ಬಿತ್ತನ್ನು ತಿಳಿಸುವ ಮಕ್ಕಳಿಗೆ
ಅಪ್ಪ ದನ್ಯರ ಸುಮ್ ತಡಿ ತಡೀರಿ ಅಪ್ಪ.
ಸುಮ್ಮನೆ ನಮ್ಮ ಹಣ ಕೊಡಬೇಕು ಒಂದು, ಏನಾದರೂ ಹಣ ಬೀಳಬೇಕು ಒಂದು.
ಅಪ್ಪ, ಯಾಕೆ ಅವಸರ ಮಾಡ್ತಿದ್ದಿ?
ಕತ್ತರಿಸ್ಬಿಡಲ್ಲ ತಮ್ಮ ಹೇಳ್ಬಿಡ್ರಿ.
ತಡಿಯಪ್ಪ, ನಮ್ ಕತ್ತ ನಿನಗ ರೊಕ್ಕ ಎಷ್ಟು ಬೇಕು ಹೇಳಿ ಇವತ್ತ.
ನಮ್ಮ ಬಾಳೆ ತುಟ್ಟ
ನಮ್ಮ ಬಾಳ ತೋಟವನ್ನು ಹಾಳು ಮಾಡಿದ್ದಕ್ಕಾಗಿ 1 ಲಕ್ಷ ರೂಪಾಯಿ ಕೊಡಬೇಕು.
ಎಂತ ದೊಡ್ಡ ಮಾತು ಹೇಳಿಬಿಟ್ಟಿಲ್ಲ ಅಪ್ಪ ತಮ್ಮ, ಬರೇ 1 ಲಕ್ಷ ಚಿಲ್ರ ಲೇ. ನಾನ್ ನನ್ನ ಮಕ್ಕಳಿಗೆ ಕೊಡ್ತೀನಿ ಲೇ ಜಾತ್ರೆಗ ತಮ್ಮ 1 ಲಕ್ಷ ರೂಪಾಯ. ತಡಿಯಪ್ಪ ತಮ್ಮ, ಹಿಂಗೋಗಿ ಹಿಂಗ್ ತಗೊಂಬಂದು ಕೊಟ್ಟು ಬಿಡ್ತೀನಿ. ತಗೋರಪ್ಪ ತಮ್ಮ ನಿಮ್ಮ ಪರಿಹಾರ ಮುಗಿತಲ್ಲ ನಿಮ್ ವ್ಯವಹಾರ. ಹೋಗ್ರಿ ಅಪ್ಪ, ನಿಮ್ ದಿಕ್ಕಿಗೆ ಕೊನೆಯ ನಮಸ್ಕಾರ.
ಹೋಗುತ್ತೇವೆ ತಿರ್ಸೆಟ್ಟಿ, ಹೋಗುತ್ತೇವೆ. ಇಷ್ಟಕ್ಕೆ ಈ ಅವಾರ ಮುಗೀತೆಂದು ತಿಳಿದುಕೊಳ್ಳಬೇಡ ಮಗನೇ. ನನ್ನ ಜಮೀನು ನನಗೆ ಬೆಟ್ಟು ಕೊಡದಿದ್ದರೆ ಈ ಬೆಟ್ಟದ ಹುಲಿ ಮತ್ತೆ ಬೇಟೆಯಾಡಲು ಸದಾ ಸಿದ್ಧ. ಭಾರತಿ ಮಗಳ, ಚಾಲೆಂಜ್. ಊರಿಗೊಬ್ಬ ಗೌಡ ಇರಬೇಕು, ನಿಮ್ಮ ಕೋಪ ಏರ ಇರಬೇಕ. ಆದರೆ ಈ ರೈತನ ರಾಜ್ಯಕ್ಕೆ ನನ್ನಂತ ಒಬ್ಬ ಟೈಗರ್ ರಣ ವಿಕ್ರಮ ಇರಲೇಬೇಕು. ಭಾರತಿ ಮಗನ, this is my challenge. ಇನ್ನು ಮುಂದೆ ನೋಡ್ತೀನಿ ಈ ರಣ ವಿಕ್ರಮನ ಆರ್ಭಟವನ್ನು.
ಊರಿಗೆ
ಕಣ್ಣಿಗೆ
ಆ ಬ್ರಹ್ಮ ಒಂದು ಕೋಟಿಗೆ ಒಂದೇ ಈ ಜನ್ಮ, ನೋಡು ದುಷ್ಟರ ವಂಶದ ನಿರ್ನಾಮ. ಕೋಟೆ ಕಟ್ಟಿ ಕೋಟೆ ಕಟ್ಟಿ ಯಾರೇ ಬರಲಿ ಎಲ್ಲೇ, ಕೋಟೆ ಕಟ್ಟಿ ಊರ ಬಂದ್ರೆ ಆಗೋಗ್ತಾರೆ ಅಲ್ಲೇ. ಯಾರೇ ಬರಲಿ ಎಲ್ಲೇ.
ಗೌಡರ ಎಂತ ಮಾತಾಡ್ಬಿಟ್ರಿ ಆ ಮಂಗ್ಯ ನನ್ನ ಮಗ.
ಹೋಗು ವಿಕ್ರಮ, ಹೋಗು. ನಿನಗೇನು ತಿಳಿಬೇಕು? ನಿನ್ನಂತ ಬೆಟ್ಟದ ಹುಲಿ ಜೊತೆ ಭೇಟಿಯಾಡಲು ಸದಾ ಸಿದ್ಧ ಈ ನಂಜೇಗೌಡ.
ಅವ್ರು ಸುಮ್ಮನೆ ಬಿಟ್ಟದ್ದು ದೊಡ್ಡ ತಪ್ಪಾತ್ರಿ ದನರ.
ಅವನು ಸುಮ್ಮನೆ ಬಿಟ್ಟದ್ದು ಭಾಳ ತಪ್ಪಾತ್ರಿ ಅಪ್ಪ ದಿನರ. ನನ್ನ ಒಂದು ಗದ್ದಿ ನೋಡ್ಬಿಡ್ತಿದ್ದೆ, ಅವನ ಕೈ ಬಿಟ್ಟಿದ್ರ ಚಂಡ ಚಂಡ ತೆಗೆದು ಬಿಡ್ತಿದ್ರಿ ಅವನು ನನ್ನ ಮಗನ.
Villain villain.
ಕಂಡ ಕಂಡವರ ರುಂಡ ಹಾರಿಸುವ ಪುಂಡ ರೌಡಿ ನಾನಾಗಿರುವಾಗ ಯಾರ ರುಂಡ ಹಾರಿಸಬೇಕು ಹೇಳಿ ಬಾಸ್? ಈಗಲೇ ಹೋಗುವೆ ಕ್ಷಣದಲ್ಲಿ.
ಬೇರೆ ಯಾರಲ್ಲ ರಾಜ್, ನನ್ನ ಪರಮಾರಿ ಆ ಗಜೇಂದ್ರ, ಆ ರಣವಿಕ್ರಮನುಂಡ ಹಾಸಬೇಕು.
ಓಕೆ ಬಾಸ್, ಓಕೆ. ಆ ರಣವಿಕ್ರಮನ ನನಗೆ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗಿದ್ದೇನೆ. ಈಗ ನೀವು ಆರ್ಡರ್ ಮಾಡಿದರೆ ಸಾಕು, ಅವನನ್ನು ಮರ್ಡರ್ ಮಾಡಿ ಮುಗಿಸಿಬಿಡುತ್ತೇನೆ.
ನಿಲ್ಲು ರಾಜ್, ನಿಲ್ಲು ರಾಜ್, ನಿಲ್ಲು. ಆ ರಣವಿಕ್ರಮ ಮಾಡೋಕ್ಕಿಂತ ಮುಂಚಿತವಾಗಿ ಈ ಪಂಢರಪುರ ಪಿಂಡ್ರಿ ಮಗನಿಗೆ ಎದೆ ಗುಂಡು ಹಾರಿಸು.
ನನ್ನ ಮಿತ್ರ ನನಗೆ ಒಮ್ಮೆ ಆರ್ಡರ್ ಮಾಡಿದರ ಮಗನ ಮುಗಿದು ಹೋಯಿತು ಮಗನ, ನೀನೀಗ ಮರ್ಡರ್ ಆಗುವೆ.
ಹಾಕ್ಬಿಡ್ರಿ ಅಪ್ಪ ಗುಂಡು, ನಾನೇನಂತ ತಪ್ಪು ಕೆಲಸ ಮಾಡೀನ್ರಿ ಅಪ್ಪ ದನರ.
ಏ ಮಗಳ ತಿರ್ಸೆಟ್ಟಿ, ಪಂಡ್ರ ಪಿಂಡ್ರಿ ಮಗಳ, ನನ್ನ ಅಪ್ಪನ ಇಲ್ಲಗೆ ಆ ಬಡ ಬೇಗರ ಮಕ್ಕಳಿಗೆ ದುಡ್ಡು ಕೊಟ್ಟ ತಪ್ಪಿಗಾಗಿ ನೀನು ಈ ಭೂಮಿ ಮೇಲೆ ಬದುಕಿರಬಾರ್ದು ಮಗಳ. ಸಾಯಿಸಿಕೊಂಬ ನನ್ನ ಗುಂಡೇಟು.
ನೋಡ್ರಿ ಅಪ್ಪ, ಗುಂಡ ಗುಂಡು ತೋರಿಸಿದ್ರೆ ಜಾತ್ರೆದಾಗ ಹೋಗೋರಿ ನನಗೆ ಒಂದಕ ಎರಡಕ. ನೋಡ್ರಿ ಸರ, ಸ್ವಲ್ಪ ಹೆಂಗೈತೆ ಅಂತ ನೋಡ್ರಿ ಸರ. ನಾ ನಿಮಗೆ ಕೇಳಲಾರ್ದ ದುಡ್ಡು ಕೊಟ್ಟದ್ದು ಕರೆ ಐತಿ. ಅಂದ್ರ ನಾ ಕೊಟ್ಟ ದುಡ್ಡು ಒರಿಜಿನಲ್ ಅಲ್ರಿ ಅಪ್ಪ, ಪಕ್ಕ ಡೂಪ್ಲಿಕೇಟ್ ಅದ್ರಿ, ಪಕ್ಕ ಡೂಪ್ಲಿಕೇಟ್ ಅದು. ಯಾಕೆ ಹೇಳ್ರಿ? ಆ ಧರ್ಮರಾಜನ ಮನ್ಯಾಗ ಕೋಟೆ ನೋಟಿನ ವ್ಯವಹಾರ ನಡ್ಯಾಕತೈತೆ ಅಂತ ಅವ ನಮ್ಮ ಮಿನಿಸ್ಟರ್ ವಿಜಯ್ ಸಾಹೇಬ್ರ ಅದಾರಲ್ರಿ, ಅವ್ರಿಗೆ ಒಂದ ಒಂದು ಫೋನ್ ಮಾಡಿದ್ರೆ ಸಾಕ್ರಿ ಅಪ್ಪ, ಆಗ ಮಕ್ಕಳ ಜೈಲು ವಾಸಾಕರಿ, ನಾವು ದಿಲ್ಲಿ ದರ್ಬಾರ್ದಂಗ ಹುಲಿ ಹಂಗ ಮೆರಿಬೇಕಾಕತ್ರಿ ಅಪ್ಪ. ಹೆಂಗೈತ್ರಿ ಅಪ್ಪ ನನ್ನ ಐಡಿಯಾ?
ಶಬಾಷ್.
ಮೆಚ್ಚಿದ್ದೀನಿ ಮಗ, ನಾನು ನಿನ್ನನ್ನು ಮೆಚ್ಚಿದ್ದೀನಿ. ಹುಟ್ಟಿದ್ರೆ ಹುಟ್ಟಬೇಕು ಈ ಹೊಟ್ಟೆಯಲ್ಲಿ ನಿನ್ನಂತ ಮಗ. ನೋಡು ತಿರ್ಸೆಟ್ಟಿ, ನಿನ್ನ ಬುದ್ಧಿವಂತಿಕೆ ನಾನು ಮೆಚ್ಚಿದ್ದೀನಿ. ಈಗಲೇ ಇನ್ಸ್ಪೆಕ್ಟರ್ ವಿಜಯ್ಗೆ ಫೋನ್ ಮಾಡ್ತೀನಿ. ಹಲೋ ಇನ್ಸ್ಪೆಕ್ಟರ್, ನಾನು ನಂಜೇಗೌಡ ಮಾತನಾಡೋದು.
ದೂರ ನಿಂದ್ರ.
ಇಂದು ಆ ಧರ್ಮರಾಜನ ಮನೆಯಲ್ಲಿ ಕೋಟ ನೋಟಿನ ವ್ಯವಹಾರ ನಡೆದಿದೆ. ನೀವು ಇಮಿಡಿಯೇಟ್ ಆಗಿ ಅವನ ಅರೆಸ್ಟ್ ಮಾಡಲೇಬೇಕು. ಸಾಯಂಕಾಲ ಮನೆ ಕಡೆ ಬಂದು ಹೋಗಿ, ನಿಮ್ಮ ಕಮಿಷನ್ ನಾನು ಕೊಡ್ತೀನಿ. Okay okay. Dharmaraj, ನಿಮಗೆ ಜೈಲು ಕಂಬ ಎಣಿಸಲೇಬೇಕು. ಲೇ ಮಾರ್ಗುಡಿ, ಇದೇ ಖುಷಿಗಾಗಿ ಒಳಗಡೆ ಹೋಗಿ ಡ್ರಿಂಕ್ಸ್ ತೆಗೆದುಕೊಂಡು ಬಾ, ಮಜಾ ಮಾಡಲ್ಲ.
ಮಾತಾಡಗ. ಆಯ್ತು ದನಿ.
ಆಯ್ತು ಬಾಸ್, ಈಗಿಂದೀಗಲೇ ಗುಂಡನ್ನು ಹಾಕೊಂಡು ನಡೀತದೆ ನಡೀತದೆ.
ಶೆಟ್ಟಿ,
ಇದೇ ಖುಷಿಗಾಗಿ
ಲೇ ಶೆಟ್ಟಿ, ಇದೇ ಖುಷಿಗಾಗಿ ಪಕ್ಕದ ಮನೆ ಪದ್ಮಳಿಗೆ ಫೋನ್ ಮಾಡಿ ಬರಲು ಹೇಳು, ನಮ್ಮ ಜೊತೆ ಹಾಡಿ ಕುಣಿಯಲು ಹಾಡಿ ಕುಣಿಯಲು.
ಆದ್ರೆ ದನರ.
ಆಯ್ತ್ರಿ ಅಪ್ಪ, ಫೋನ್ ಮಾಡ್ತೀನಿ. ಹಲೋ ಪದ್ಮವ್ವ, ಎಲ್ಲಿದೇವ? ನಾನು ತಿರ್ಸೆಟ್ಟಪ್ಪ ಮಾತಾಡೋದು. ಹಾ, ಎಲ್ಲಿ ಕಳಕ್ ಹೋಗಿ ಏನೇವ? ಹಾ, ಮೆಕ್ಕೆಜೋಳದ ತೆನೆ ಹೊರ್ಯಕ್ ಹೋಗ್ಯಾಳಂತ ಸಾವುಕಾರ. ಹಂಗಾರ ಇಲ್ಲ ಅಲ್ಲೇ ಊರಕ್ ಬಂದೇನೇವ? ಹಾ, ಅಲ್ಲೇ ಹಂಗಾರ ಕೆರೆ ದಂಡೆಗೆ ಚರ್ಗಿ ಇಟ್ಟು ಸ್ವಲ್ಪ ಬಂದ್ಬಿಡವ ದೌಡ, ನಮ್ ಗೌಡ್ರ ಮನೆಗೆ ಡ್ಯಾನ್ಸ್ ಪ್ರೋಗ್ರಾಮ್ ಐತಿ, ಅವ ಲೇಟ್ ಮಾಡಬೇಡ.
ದೌಡ್ ಬರಕ್ ಹೇಳಲೆ.
ಆಯ್ತ್ರಿ ಅಪ್ಪಾರ, ಇವತ್ತ ಬಂದ್ಬಿಡ್ತಾಳೆ ಅಂತ ಯಾಕೇನ್ ಲೇಟ್ ಮಾಡಲ್ರಿ? ಎಷ್ಟು ಅವಸರದಾಗದ್ರಿ ನೀವು?